foxtail millet ನವಣೆ ತಿನ್ನಿ ನಿರೋಗಿಯಾಗಿ ಬದುಕಿ. ಕ್ಯಾಲ್ಶಿಯಂಗಳ ಆಗರವಾಗಿರುವ ನವಣೆಯಲ್ಲಿ protein, carbohydrate, vitamin A, E, ರಂಜಕ, ಮ್ಯಾಗ್ನೀಷಿಯಂ, ಕ್ಯಾಲ್ಶಿಯಂ, ಸೋಡಿಯಂ, ಕಬ್ಬಿಣ ಮತ್ತು ಪೋಷಕಾಂಶಗಳ ಆಗರವಾಗಿರುವ ಈ ನವಣೆಯಲ್ಲಿ ಒಂದಲ್ಲ ಎರಡಲ್ಲ ಇಷ್ಟು ಪ್ರಯೋಜನ ಇದೆ ಸ್ನೇಹಿತರೆ. 2017ರಲ್ಲಿ ನಡೆದ ಒಂದು ಅಧ್ಯಯನದಲ್ಲಿ ಫಾಕ್ಸ್ಟೈಲ್ ನವಣೆ ರಾಗಿ ಸೇವನೆ ಮಾಡಿದರೆ ಅಧಿಕ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ ಅನ್ನೋದು ಒಂದು ಇಲಿಯ ಮೇಲೆ ಪ್ರಯೋಗ ಮಾಡಿ ದೃಢಪಡಿಸಲಾಯಿತು. ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಇಷ್ಟು ಪ್ರಯೋಜನವಾಗಿರುವ ನವಣೆಯ ಒಂದು ಐಟಮ್ ನಾನು ಇವತ್ತು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಈ ವಿಡಿಯೋ ನೋಡೋ ಮೊದಲು ಇನ್ನು ಯಾರು ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮುಂದೆ ನೋಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನವಣೆ ಕಿಚಡಿ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಒಂದು ಅತ್ಯುತ್ತಮವಾದ ಆಹಾರ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಲಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಈಕ್ವಲ್ ಆಗಿ ನವಣೆ ಮತ್ತು ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಅರ್ಧ ಕಪ್ ಅಂದ್ರೆ ನವಣೆಯನ್ನ ನಾನು ಒಂದು 1 ಅವರ್ ನೀರಲ್ಲಿ ಸೋಕ್ ಮಾಡಿದ್ದೇನೆ, ನೆನೆಸಿಟ್ಟಿದ್ದೇನೆ. ಸೊ ಹೆಸರುಬೇಳೆಯನ್ನು ಒಂದು ಅರ್ಧ ಗಂಟೆ ನೆನೆಸಿಡ್ಬೋದು ಅಥವಾ ಇಲ್ಲದೇನೂ ಇರ್ಬೋದು, ಬಟ್ ನವಣೆ ಮಾತ್ರ ನೀರಲ್ಲಿ 1 ತಾಸನ್ ನೀರಲ್ಲಿ ನೆನೆಸಿಟ್ಕೊಂಡು ಕುಕ್ಕರಲ್ಲಿ ಹಾಕಿ, ಎರಡನ್ನು ಈಕ್ವಲ್ ಆಗಿ ಕುಕ್ಕರಲ್ಲಿ ಹಾಕಿ, ಇದಕ್ಕೆ ನಾನು ಅರ್ಧ ಗ್ಲಾಸ್ ಎರಡು ಈಕ್ವಲ್ ಆಗಿ ತಗೊಂಡಿದ್ದು, ಹಾಗೆ ಒಂದು 3 ಗ್ಲಾಸ್ ನೀರನ್ನು ಹಾಕಿದ್ದೇನೆ. ಮೀಡಿಯಂ ಫ್ಲೇಮಲ್ಲಿ ಗ್ಯಾಸಲ್ಲಿ, ಅಂದರೆ ಜೋರಾಗಿ ಗ್ಯಾಸ್ ಇದು ಮಾಡೋದು ಬೇಡ, ಹಾಗೆ ಮಾಡೋದ್ರಿಂದ ಸರಿ ಬಾಯ್ಲ್ ಆಗೋಲ್ಲ. ಸೊ ಮೀಡಿಯಮ್ ಇರಲಿ. ಈಗ 3 ಗ್ಲಾಸ್ ನೀರನ್ನು ಹಾಕಿ ಕುಕ್ಕಲ್ಲಿಡುವ. ಸ್ನೇಹಿತರೆ, ಈ ನವಣೆ ಆರು ಫಾಕ್ಸ್ಟೈಲ್ ಮಿಲೆಟ್ ಏನಿದೆ ಇದು ಇತ್ತೀಚಿನ ಆಹಾರ ಅಲ್ಲ, ಇದು ಹಳೆಯ ಕಾಲದ ಆಹಾರವೇ ಇದು. ಬಟ್ ಕಾಲಗರ್ಭದಲ್ಲಿ ಕೆಲವು ಮರೆತು ಹೋಗಿತ್ತು. ಈಗ ಇದಕ್ಕೆ 1.5 ಸ್ಪೂನ್ ಸಾಲ್ಟ್ ಹಾಕಿದೆ, 1 ಸ್ಪೂನ್ ಅಚ್ಕಾರ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡರ್ ಹಾಕಿದೆ, ಹಾಗೆ ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನವನ್ನು ಹಾಕಿದೆ. ಕುಕ್ಕರನ್ನು ಮುಚ್ಚಿ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟರೆ ಒಂದು 3 ವಿಷಲನ್ನು ಕೂಗಿಸಿ, 3 ವಿಷಲ್ ಸಾಕು, ಅದು ಆಗಿದೆ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳುವ. ಕೊಕೊನಟ್ ಆಯಿಲನ್ನು ತಗೊಂಡಿದ್ದೇನೆ, ಒಂದು 3 to 4 spoon coconut oil and ಸಾಸಿವೆಯನ್ನು ಹಾಕಿ, ಸ್ವಲ್ಪ ಜೀರಿಗೆಯನ್ನು ಹಾಕಿ, ಈಗ ಬೇಕಾಗುವ ತರಕಾರಿ ಕ್ಯಾರೆಟ್, ಬೀನ್ಸನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಹಾಗೆ ಹಸಿಮೆಣಸು ಕೂಡ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಹಸಿಮೆಣಸನ್ನು ಸೇರಿಸುವ ಹಾಗೆ ಸ್ನೇಹಿತರೆ, ಇದನ್ನು ನಾನು ಗ್ರೀನ್ ಪೀಸನ್ನು ಕೂಡ ಹಾಕಿದ್ದೇನೆ, ಅದನ್ನು ಬೇರೆ ಬಾಯ್ಲ್ ಮಾಡಿಟ್ಕೊಂಡಿದ್ದೇನೆ.
ಸೊ ಕರ್ಬೇವಿನ ಸೊಪ್ಪನ್ನು ಹಾಕುವ. ಕರ್ಬೇವಿನ ಸೊಪ್ಪು ಆದ ಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇರೋ ಈರುಳ್ಳಿಯನ್ನು ಸೇರಿಸುವ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿ. ಸ್ನೇಹಿತರೆ, ಈ ಫಾಕ್ಸ್ ಸ್ಟೈಲ್ ಮಿಲೆಟ್ ಏನಿದೆ ಇದು ಚೈನಾದಲ್ಲಿ ಮೊದಲು ಆರಂಭ ಆಗಿದ್ದು, ಕ್ರಿಸ್ತ ಶಕ ಅಲ್ಲ, ಇದು BC 8700 ವರ್ಷಗಳ ಹಿಂದೆನೆ ಅಲ್ಲಿ ಬೆಳೀತಿದ್ರು. ಸ್ನೇಹಿತರೆ, ಇದಕ್ಕೆ ನಾನು 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿದೆ. ಈಗ ಸ್ವಲ್ಪ ಸರಿಯಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಕ್ಯಾರೆಟ್ ಬೀನ್ಸನ್ನು ಆ್ಯಡ್ ಮಾಡ್ಕೊಳ್ಳುವ. ಈಗ ನಾವು ಇದಕ್ಕೆ ಯಾವುದು ನೀರನ್ನು ಹಾಕದೆ ಸ್ವಲ್ಪ ಅದರಲ್ಲೇ ಬಾಯ್ಲ್ ಆಗಬೇಕು. ಹಾಫ್ ಬಾಯ್ಲ್ ಆದರೆ ಸಾಕು. ಫ್ರೆಂಡ್ಸ್, ಈ ಮಿಲೆಟ್ ಮಧುಮೇಹ ರೋಗಿಗಳಿಗೆ, ಅಧಿಕ ರಕ್ತದ ಒತ್ತಡ ಇರುವವರಿಗೂ ಕೂಡ ರಾಮಬಾಣದಂತೆ ಕೆಲಸ ಮಾಡ್ತದಂತೆ ಇದು. ಅಂದರೆ ನವಣೆ ರಕ್ತದಲ್ಲಿರುವ ಗ್ಲುಕೋಸನ್ನು ನಿಯಂತ್ರಿಸುವ ಹಾರ್ಮೋನ್ ಇನ್ಸುಲಿನ್ ಅನ್ನು ಉತ್ಪಾದಿಸುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಮಧುಮೇಹಿಗಳಿಗೆ ಒಳ್ಳೆಯ ಒಂದು ಆಹಾರ. ಸ್ನೇಹಿತರೆ, ಈಗ ನಾನು 2 ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೆ, ಈಗ ಅದನ್ನು ಸೇರಿಸಿದ್ದೇನೆ. ಫ್ರೆಂಡ್ಸ್, ಇಲ್ಲಿ ಕೆಲವು ಪೌಡ್ರ್ಗಳನ್ನು ಹೀಗೆ ಸೇರಿಸ್ಬೋದು ಅಥವಾ ಆಮೇಲೆ ಸೇರಿಸ್ಬೋದು. ಧನಿಯಾ ಪೌಡ್ರು, ಜೀರಾ ಪೌಡ್ರು ಮತ್ತು ಸ್ವಲ್ಪ ಗರಂ ಮಸಾಲೆ ಸೇರಿಸ್ಬೇಕಾಗತ್ತೆ. ಅದನ್ನು ನಾನು ಮತ್ತೆ ಸೇರಿಸ್ತೇನೆ. ಸ್ನೇಹಿತರೆ, ಇದು ಒಳ್ಳೆ ಬಾಯ್ಲ್ ಆಗಿದೆ ನೋಡಿ, ಎಷ್ಟು ಮೆತ್ತಗಾಗಿದೆ. ಸೊ ಈಗ ಇದು ಕುಕ್ಕರ್ ತಣ್ಣಗಾಗಿದೆ. ಈಗ ಇದನ್ನು ಆ್ಯಡ್ ಮಾಡಬೇಕು ಅಥವಾ ಕುಕ್ಕರ್ಗಳಿಗೆ ಹಾಕಬಹುದು. ಚೆನ್ನಾಗಿ ಬಾಯ್ಲ್ ಆಗಿದೆ ಫ್ರೆಂಡ್ಸ್ ಇದು. ಸ್ನೇಹಿತರೆ, ಇದು ಫಂಗಲ್ ಸೋಂಕುಗಳಿಗೆ ಕೂಡ ರಾಮಬಾಣ ಅಂತ ಹೇಳ್ತಾರೆ. ಆಲ್ರೆಡಿ ನಾನು ಗ್ರೀನ್ ಪೀಸನ್ನು ಬಾಯ್ಲ್ ಮಾಡಿಟ್ಕೊಂಡಿದ್ದೆ. ಈಗ ಈ ಎಲ್ಲವನ್ನ ಸೇರಿಸುವ. ಬೇಕಾದರೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸಬಹುದು, ರುಚಿಗೆ ನೋಡಿಕೊಂಡು ಸೇರಿಸಬೇಕಾಗತ್ತೆ. ಹಾಗೆ ಇಲ್ಲಿ ಒಂದು 2 ಗ್ಲಾಸ್ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಎಷ್ಟು ಪ್ರಮಾಣ ಅಂತ ನೋಡಿಕೊಂಡು ಸೇರಿಸಬೇಕಾಗತ್ತೆ. ಫಂಗಲ್ ಸೋಂಕುಗಳಿಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಅಂದರೆ ಅಲರ್ಜಿಗಳು ಅಥವಾ ಅಸ್ತಮಾ ರೋಗಿಗಳಿಗೆ ಫಂಗಲ್ ಇದು ರಾಮಬಾಣದಂತೆ ಕೆಲಸ ಮಾಡಿಸದಂತೆ, ಅಂದರೆ ಶಿಲೀಂಧ್ರಗಳ ಸೋಂಕನ್ನು ನಿಯಂತ್ರಿಸುವ ಕೆಲಸ ಈ ನವಣೆ ಮಾಡುತ್ತೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈಗ ನಾನು ಕೆಲವು ಮಸಾಲೆಗಳನ್ನು ಅಂದರೆ ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ಧನಿಯಾ ಪೌಡ್ರ್ ಸೇರಿಸಿದೆ, 1 ಸ್ಪೂನ್ ಜೀರಾ ಪೌಡ್ರ್ ಸೇರಿಸಿದೆ, ಹಾಗೆ ಹಾಫ್ ಸ್ಪೂನ್ ಗರಂ ಮಸಾಲ ಸೇರಿಸಿದೆ. ಈಗ ಸ್ವಲ್ಪ ನೀರನ್ನು ಹಾಕೊಳ್ಳಿ, ನೋಡಿ ಪ್ರಮಾಣ ನೋಡಿ ಹಾಕೋಬೇಕು. ಫ್ರೆಂಡ್ಸ್, ಇಲ್ಲಿ ನಿಮಗೆ ಬೇಕಾದರೆ ಒಂದು ಚೂರು ಬೆಲ್ಲವನ್ನು ಹಾಕೋಬಹುದು, ಅದು ಆಪ್ಷನಲ್ ಫ್ರೆಂಡ್ಸ್. ಇದು ನೀವು ನಿಮಗೆ ಟೇಸ್ಟ್ ಬೇರೆ ಬೇಕಾದರೆ ಹಾಕೋಬಹುದು, ಬಟ್ ನಾನು ಇಲ್ಲಿ ಏನು ಹಾಕಲಿಲ್ಲ. ಒಂದು ಕುದಿ ಬರಲಿ, ಒಂದು ಕುದಿ ಬಂದ ಮೇಲೆ ಇದು ರೆಡಿ ಆಯಿತು. ಈಗ ಮೇಲಿನಿಂದ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕುವ.
ಈಗ ಕಂಪ್ಲೀಟ್ ಆಗಿ ನವಣೆ ಕಿಚಡಿ ರೆಡಿ ಆಗಿದೆ ಫ್ರೆಂಡ್ಸ್. ಬಹುಶಃ ಎಲ್ಲ ಪೋಷಕಾಂಶಗಳು, ಕಾರ್ಬೋಹೈಡ್ರೇಟ್ಗಳು, ವೈಟಮಿನ್ ಎ ಮತ್ತು ಇ, ಮ್ಯಾಗ್ನೀಷಿಯಂ ಇಷ್ಟೆಲ್ಲ ಇರೋದನ್ನು ನೋಡಿದರೆ ಇದು ಒಂದು ಅತ್ಯುತ್ತಮವಾದ ಆರೋಗ್ಯಕರವಾದ ಆಹಾರ ಅನ್ಬೋದು. ಮತ್ತು ಇದು ಪ್ರಯೋಜನ ಗೊತ್ತಿದ್ದರೆ ಬಹುಶಃ ನಿತ್ಯ ಸೇವನೆ ಮಾಡಲಿಕ್ಕೆ ಮನಸ್ಸಾಗುತ್ತೆ. ಸ್ನೇಹಿತರೆ, ಇದು ಕಂಪ್ಲೀಟಾಗಿ ರೆಡಿ ಆಗಿದೆ. ಇದರ ಕಾಂಬಿನೇಷನ್ ಆಗಿ ಪಾಪಡ್ ಇರ್ಬೋದು, ಹಪ್ಪಳ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ಅಂದರೆ ನವಣೆ ಕಿಚಡಿ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ತಾ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ thank you, thanks for watching. ನಮಸ್ಕಾರ, ಧನ್ಯವಾದ.